ಆರ್ಸಿಬಿ ವಿಜಯೋತ್ಸವದ ವೇಳೆ ಸಂಭವಿಸಿದ ಕಾಲ್ತುಳಿತ ಪ್ರಕರಣವನ್ನು ಪ್ರಾಮಾಣಿಕವಾಗಿ ತನಿಖೆ ನಡೆಸುವಂತೆ ಆಗ್ರಹಿಸಿ ಕನ್ನಡಪರ ಹೋರಾಟಗಾರ ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ರಾಮನಗರದಲ್ಲಿಂದು ಪ್ರತಿಭಟನೆ ನಡೆಯಿತು. ವಾಟಾಳ್ ನಾಗರಾಜ್, ವಿಜಯೋತ್ಸವದ ವೇಳೆಯಲ್ಲಿ ಸರ್ಕಾರ ಹಾಗೂ ಆರ್ಸಿಬಿ ಅಭಿಮಾನಿಗಳು ತಾಳ್ಮೆಯಿಂದ ವರ್ತಿಸಿದ್ದರೆ ಈ ರೀತಿಯ ಘಟನೆ ನಡೆಯುತ್ತಿರಲಿಲ್ಲ.
ಯಾವುದಕ್ಕೆ
ಕ್ರಿಕೆಟ್ ಪಂದ್ಯಾವಳಿಗಳ ಮೇಲಿರುವ ಜನರ ಪ್ರೀತಿ ನಾಡು-ನುಡಿ ವಿಚಾರದಲ್ಲೂ ಬೆಳೆಯಬೇಕು ಎಂದು ತಿಳಿಸಿದರು.
ದುರಂತ ಇದು ಬಹಳ ಗಂಭೀರವಾಗಿ ದೇಶ ಚಿಂತನೆ ಮಾಡಬೇಕಾಗಿದೆ. ಇಡೀ ದೇಶದಲ್ಲೇ ಇದು ಬಹಳ ಹೆಚ್ಚಿನ ಜನರನ್ನ ಬಲಿ ತೆಗೆದುಕೊಡ್ತು. ಇದು ನಿಜವಾಗ್ಲೂ ಒಂದೊಂದು ಬಹಳ ನೋವಾಗುತ್ತೆ.